ನಮಸ್ತೆ, Pavithraa Creationsಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ sandalwood gel ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ಪ್ಲಸ್ ಇದ್ರ ಜೊತೆ ಒಂದು 3-4 ಐಟಮ್ಸ್ನ ಯೂಸ್ ಮಾಡ್ತೀನಿ, ಅದರದ್ದು ಬೆನಿಫಿಟ್ಸ್ ಕೂಡ ಏನು ಅನ್ನೋದು ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಇವಾಗ ನಾನಿಲ್ಲಿ ಟ್ರಾನ್ಸ್ಪರೆಂಟ್ ಆಗಿರೋ ಒಂದು ಎಲೋವೆರಾ ಜೆಲ್ನ ತಗೋತಾ ಇದ್ದೀನಿ. ಅದನ್ನು ಫಸ್ಟು ನಾವಿಲ್ಲಿ ಮೆಷರ್ ಮಾಡ್ಕೊಳ್ಳೋಣ. ನಾನಿವತ್ತು ಒಂದು 50 ಗ್ರಾಮ್ ಕಂಟೈನರ್ ನನ್ನ ಹತ್ರ ಇದೆ. ಸೊ ಹಾಗಾಗಿ ನಾನಿಲ್ಲಿ ಒಂದು 40 ಗ್ರಾಮ್ ಎಲೋವೆರಾ ಜೆಲ್ನ ತಗೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಎಲೋವೆರಾ ಜೆಲ್ಲು ಕಲರ್ದು ತಗೋಬೇಕು. ಏಕೆಂದರೆ ಎಲೋವೆರಾ ಜೆಲ್ ಮಾಡಬೇಕಾದ್ರೆ ಅದು ನ್ಯಾಚುರಲ್ಲಾಗಿ ಟ್ರಾನ್ಸ್ಪರೆಂಟ್ ಕಲರೇ ಬರೋದು. ಅವರು ಗ್ರೀನ್ ಕಲರ್ ಬರಲಿ ಅಂತ ಒಂದು ಕಲರಿಂಗ್ ಆ್ಯಡ್ ಹಾಕಿರ್ತಾರೆ. ನೀವು ಜೆಲ್ ಮಾಡಬೇಕಾದ್ರೆ ಅದನ್ನು ತಗೊಂಡಾಗ ನ್ಯಾಚುರಲ್ ಆಗಿರೋ ಒಂದು ಸ್ಯಾಂಡಲ್ವುಡ್ದು ಕಲರ್ ಬರಲ್ಲ. ಸೊ ನೀವು ಟ್ರಾನ್ಸ್ಪರೆಂಟ್ ತಗೊಂಡಾಗ ಅದು ಏನು ನ್ಯಾಚುರಲ್ಲಾಗಿ ಸ್ಯಾಂಡಲ್ವುಡ್ ಕಲರ್ ಇರುತ್ತೆ ಅದು ಜೆಲ್ಲಲ್ಲಿ ಕಾಣಿಸುತ್ತೆ. ಸೊ ಹಾಗಾಗಿ ಅದ್ರ ಜೊತೆಗೆ ನಾನು almond oil, carrot seed oil, vitamin E oil plus essential oil, sandalwood essential ಆಯಿಲ್ನ ತೊಗೊಂಡಿದ್ದೀನಿ. ಇದ್ರ ಕಾಂಬಿನೇಷನ್ಸಲ್ಲಿ ಮಾಡಿದಾಗ ನಿಮಗೆ ಬೆನಿಫಿಟ್ಸ್ ಏನು ಸಿಗುತ್ತೆ ಅಂತಂದರೆ ಒಳ್ಳೆ ಕಾಂತಿಯುತವಾದ ತ್ವಚೆ ನಿಮ್ಮದಾಗುತ್ತೆ. ಹೈಪರ್ ಪಿಗ್ಮೆಂಟೇಷನ್ಸ್ ಇದ್ದರೆ ಅದು ಕೂಡ ಕಡಿಮೆ ಆಗ್ತದೆ. ಡಲ್ನೆಸ್ ಇದ್ದರೆ ಡಲ್ನೆಸ್ ಕಡಿಮೆ ಆಗಿ ಸ್ಕಿನ್ನಲ್ಲಿ ಗ್ಲೋ ಬರುತ್ತೆ. ಸೊ ಇಲ್ಲಿ ನೋಡಿ, ಇವಾಗ ನಾನೊಂದು 40 ಗ್ರಾಮ್ ತೊಗೊಂಡಿದ್ದೀನಿ ಅಂದರೆ ನೀವು ಅದಕ್ಕೆ ಒಂದು ಟೀ ಸ್ಪೂನಲ್ಲಿ ಒಂದು ಕಾಲು ಟೀ ಸ್ಪೂನು ಅಥವಾ ಗ್ರಾಮಲ್ಲಿ ಲೆಕ್ಕ ಮಾಡ್ತೀನಿ ಅಂತಂದರೆ ಒಂದು 2 ಗ್ರಾಮಷ್ಟು, 2ರಿಂದ 3 ಗ್ರಾಮಷ್ಟು ಸ್ಯಾಂಡಲ್ವುಡ್ ಪೌಡರ್ನ ತಗೊಂಡು ಅದನ್ನು ನೀಟಾಗಿ ಅದರಲ್ಲಿ ಕಲಕಿಸ್ಬಿಡಿ. ಅದು ಯೂನಿಫಾರ್ಮಲ್ಲಿ ಬ್ಲೆಂಡ್ ಆಗಬೇಕು. ಸೊ ಅದು ಆದಮೇಲೆ ನಾನಿಲ್ಲಿ ಆಲ್ಮಂಡ್ ಆಯಿಲು ಮತ್ತು carrot seed oil, vitamin E ಆಯಿಲ್ನ add ಮಾಡ್ಕೋತಾ ಇದ್ದೀನಿ. ಇದನ್ನು ಏನಕ್ಕೆ ತಗೊಳ್ತಾ ಇದ್ದೀನಿ ಅಂತಂದರೆ ಆಲ್ಮಂಡ್ ಆಯಿಲ್ ಹಾಕೋದ್ರಿಂದ ಅದ್ರದ್ದು ಬೆನಿಫಿಟ್ ಸಿಗುತ್ತೆ ಮತ್ತು ನಿಮ್ಮದು ಸ್ಕಿನ್ನು ತುಂಬ ಡ್ರೈನೆಸ್ ಅಂತ ಅನಿಸಲ್ಲ. ಸೊ ಒಳ್ಳೆ ಮಾಯ್ಶ್ಚರ್ ಕೊಡುತ್ತೆ ಇದು ಸ್ಕಿನ್ಗೆ. ಸೊ ಹಾಗಾಗಿ ಇಲ್ಲಿ ಕ್ಯಾರೆಟ್ ಸೀಡ್ ಆಯಿಲ್ ಏನಂದರೆ ಬಂಗೆಲ್ಲ ಇದ್ದರೆ ಅದೆಲ್ಲ ಹೊರಟೋಗುತ್ತೆ ಕ್ಯಾರೆಟ್ ಸೀಡ್ ಆಯಿಲ್ನ ಯೂಸ್ ಮಾಡೋದ್ರಿಂದ. ಇದು ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. But best carrot seed oil ಏನಕ್ಕೆ ಅಂತಂದರೆ ಒಳ್ಳೆ ಗ್ಲೋನೆಸ್ ಕೊಡುತ್ತೆ ಮತ್ತು ಕಲೆಗಳಿದ್ದರೆ ಹೋಗ್ತದೆ, ಪ್ಲಸ್ ಬಂಗಿದ್ರೆ ಅದು ಕೂಡ ಹೋಗುತ್ತೆ. ಮತ್ತು ವಿಟಮಿನ್ ಇ ಆಯಿಲು ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಟಮಿನ್ ಇ ಆಯಿಲು ಅದರದೇ ಆದಂಥ ವಿಶೇಷ ಗುಣಗಳನ್ನು ಒಳಗೊಂಡುತ್ತೆ. ಸ್ಕಿನ್ನಿಗೆ ಒಳ್ಳೆ ಬ್ರೈಟ್ನಿಂಗ್ ಕೊಡುತ್ತೆ, ಒಳ್ಳೆ ಮಾಯ್ಶ್ಚರ್ ಕೊಡುತ್ತೆ. ಸೊ ಹಾಗಾಗಿ ಮತ್ತು ನಾನಿಲ್ಲಿ ಸ್ಮೆಲ್ಗೋಸ್ಕರ ಎಸೆನ್ಷಿಯಲ್ ಆಯಿಲ್ ಸ್ಯಾಂಡಲ್ವುಡ್ದು ಅದನ್ನು ಒಂದೆರಡು ಡ್ರಾಪ್, ಎಲ್ಲ ನಿಮಗೆ 1 to 2 drop use ಮಾಡಿದರೆ ಸಾಕು. ಮಾಡಿಕೊಂಡು ನೀಟಾಗಿ ಬ್ಲೆಂಡ್ ಮಾಡಿ. ಬ್ಲೆಂಡ್ ಮಾಡಿ ಆದಮೇಲೆ ಇದನ್ನು ನೀವು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ಕೂಡ ಇದನ್ನು ಸ್ಟೋರ್ ಮಾಡ್ಬೋದು. ಒಂದು ಕಂಟೈನರ್ಗೆ ಹಾಕ್ಕೊಂಡು ಇಟ್ಕೊಂಡು ಇದನ್ನು ನೈಟು ಯೂಸ್ ಮಾಡ್ಬೋದು, ಇಲ್ಲ ಬೆಳಿಗ್ಗೆ ನೀವು 1 ಅವರ್ ಯೂಸ್ ಮಾಡ್ತೀನಿ ಅಂದರೆ 1 ಅವರ್ ಯೂಸ್ ಮಾಡ್ಬೋದು. ನೋಡಿ, ಜೆಲ್ಲು ಎಷ್ಟು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂದು ತುಂಬ ಸೂಪರಾಗಿ ಕಾಣಿಸ್ತಾ ಇದೆ. ತುಂಬ ಈಸಿಯಾದ ಮೆಥಡು. ಸೊ ಮಾಡ್ಕೊಳ್ಳಿ, ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ, ಒಂದು ಕಂಟೈನರ್ಗೆ ಸ್ಟೋರ್ ಮಾಡ್ಕೊಳ್ಳಿ.
ನೀವು ಲಾರ್ಜ್ ಬ್ಯಾಚ್ ಮಾಡೋಕ್ಕಿಂತ ಸ್ಮಾಲ್ ಬ್ಯಾಚ್ ಮಾಡೋದ್ರಿಂದ ನಿಮಗೆ ಒಂದು ಫ್ರೆಶ್ ಆಗಿರೋ ಒಂದು ಜೆಲ್ ಸಿಗುತ್ತೆ. ಸೊ ಹಾಗಾಗಿ ಸ್ಮಾಲ್ ಬ್ಯಾಚನ್ನು ಮಾಡಿಕೊಂಡು ಯೂಸ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಕೊಡ್ತಿರೋ ಕಂಟೆಂಟ್ ನಿಮಗೆ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದಷ್ಟೇ ಅಲ್ಲದೆ ನಾವು ನಮ್ಮಲ್ಲಿ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನು ಮಾಡ್ತೀವಿ. ಲೈಕ್ ಹ್ಯಾಂಡ್ಮೇಡ್ ಸೋಪು, ಕೋಲ್ಡ್ ಪ್ರೋಸೆಸ್ಸಲ್ಲಿ ಸೋಪ್ಗಳನ್ನು ಮಾಡ್ತೀವಿ, ಕ್ರೀಮ್ಗಳು, ಫೇಸ್ ವಾಶ್ ಪೌಡರ್ ಮಾಡ್ತೀವಿ, ಕುಂಕುಮಾದಿ ಆಯಿಲು, ಲಿಪ್ ಬಾಂಬು, ಹೀಗೆ ವೆರೈಟೀಸ್ ಆಫ್ ಪ್ರಾಡಕ್ಟ್ ನಮ್ಮ ಹತ್ರ ಇದೆ. ನಿಮಗೆ ಯಾರಿಗಾದ್ರೂ ನಮ್ಮ ಪ್ರಾಡಕ್ಟ್ ಬೇಕು ಅಂತಂದರೆ ನನ್ನ ಡಿಸ್ಪ್ಲೇಯಲ್ಲಿ ಕಾಣ್ತಿರೋ ನಂಬರ್ಗೆ ನೀವು ಜಸ್ಟ್ ಪ್ರಾಡಕ್ಟ್ ಅಂತ ವಾಟ್ಸಪ್ ಮಾಡಿ, ನಾನು ಡೀಟೇಲ್ ಇನ್ಫಾರ್ಮೇಷನ್ಸ್ನ ನಿಮಗೆ ಕೊಡ್ತೀನಿ. ಈವನ್ನು ರೀಸೇಲ್ ಮಾಡ್ತೀನಿ ಅನ್ನೋ ಇಂಟ್ರೆಸ್ಟ್ ಇದ್ದವರು ಕೂಡ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರಿಗೂ ಕೂಡ ಫುಲ್ ಇನ್ಫಾರ್ಮೇಷನ್ಸ್ನ ನಾವು ಕೊಡ್ತೀವಿ. ಮತ್ತು ವಿತಿನ್ 2 ಡೇಸೇ ನಿಮಗೆ ಡೆಲಿವರಿ ಇರುತ್ತೆ. ಇಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಪ್ರಾಡಕ್ಟು ಇವಾಗ ಪ್ರೆಸೆಂಟಲ್ಲಿ ಅವೈಲಬಿಲಿಟೀಸ್ ನಮ್ಮ ಹತ್ರ ಇದೆ. ಬೇಕಂದ್ರೆ ಅವರು ಕಾಂಟ್ಯಾಕ್ಟ್ ಮಾಡಿ. ಇವಾಗ ನೋಡಿ, ಸಫ್ರಾನ್ ಜೆಲ್ ರೆಡಿಯಾಗಿದೆ. ಇದನ್ನು ನೀವು ನೈಟ್ ಹೊತ್ತಾದರೂ ಯೂಸ್ ಮಾಡ್ಬೋದು, ಬೆಳಿಗ್ಗೆ 1 ಅವರ್ ಆದರೂ ಯೂಸ್ ಮಾಡ್ಬೋದು, ಅಥವಾ ನೈಟ್ ಅಪ್ಲೈ ಮಾಡಿಬಿಟ್ಟು ಆರಾಮಾಗಿ ಓವರ್ ನೈಟ್ ಬಿಟ್ಟು ನೆಕ್ಸ್ಟ್ ಡೇಗೆ ಫೇಸ್ ವಾಶ್ ಮಾಡ್ಬೋದು. Thank you so much.